ನಾನು ಅತಿ ಕುಲದವಳು.
ಅತಿಕುಲ.
ಅತಿ ಕುಲ ಎಂತದು?
ಅತಿಕುಲ ಅಂದ್ರೆ ತುಂಬಾ ಕುಲ.
ಹಾ, ತುಂಬಾ.
ಅತಿ ಅಂದ್ರೆ ತುಂಬಾ, ತುಂಬಾ ಕುಲ.
ಹಾ,
ಹಾಗಿದ್ರೆ ನಿನಗೆ ತುಂಬಾ ಮಂದಿ ಅಪ್ಪಂದಿರಿದ್ದಾರೆ ಅಂತ.
ಕರ್ಮ ನಿನ್ನದು.
ಮತ್ತೆ ನೀನು ಹೇಳಿದ್ದಲ್ವ?
ಅತಿ ಅಂದ್ರೆ ತುಂಬಾ ಅಂತ ಮಾತ್ರ ಅರ್ಥವಾ?
ಮತ್ತೆ ಬೇರೆ ಏನರ್ಥ?
ಅತಿ ಕುಲ ಅಂತ ಹೇಳಿದ್ರೆ ಶ್ರೇಷ್ಠವಾದ ಕುಲ ಅಂತಲೂ ಅರ್ಥವಿದೆ.
ಶ್ರೇಷ್ಠ ಕುಲ.
ಶ್ರೇಷ್ಠ ಕುಲ ಯಾವುದು?
ಅವರವರ ಮಟ್ಟಿಗೆ ಅವರವರ ಕುಲವೇ ಶ್ರೇಷ್ಠ.
ಆದ್ರೆ ಚಾತುರ್ವರ್ಣದಲ್ಲಿ ಶ್ರೇಷ್ಠ ಯಾವುದು ಅಂತ ಕೇಳಿದ್ರೆ ಬ್ರಾಹ್ಮಣ.
ಪ್ರಪಂಚದಲ್ಲಿ ಹೇಳ್ತಾರೆ ಬ್ರಾಹ್ಮಣರು ಶ್ರೇಷ್ಠ ಎನ್ನುವ ಹಾಗೆ.
ಹೌದು. ಹಾ, ನನ್ನ ಕುಲವೂ ಅದೇ.
ಹಾಗಿದ್ರೆ ನಿನ್ನ ಕುಲ ಯಾವುದು?
ನಾನು ಬ್ರಾಹ್ಮಣತಿ. ನಾ ಬ್ರಾಹ್ಮಣತಿ.
ನೀನು ಬ್ರಾಹ್ಮಣ ಹೆಣ್ಣು, ನೀನು ಭಟ್ಟತ್ತಿ.
ಹೌದು. ಅದೆಂತದು?
ಸುಲಭವಾಗಿ ಹೇಳುತ್ತಿದ್ರೆ ನೀನು ಬ್ರಾಂದಿ, ನೀನು ಬ್ರಾಂಡಿ, ನೀನು ಬ್ರಾಂಡಿ.
ಆ ಅದೇ ನಿನಗೆ ನೆನಪಾಗುದು.
ನೆನಪಾತಲ್ಲ, ನಾನು ಸತ್ಯ ಹೇಳಿದ್ದು.
ಅದು ಹಾಗೆ ಯಾಕೆ ಉಚ್ಚರಿಸುವುದು?
ಬ್ರಾಹ್ಮಣತಿ, ವೇಗವಾಗಿ ಹೇಳು
ಬ್ರಾಹ್ಮಣತಿ, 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 ಬ್ರಾಹ್ಮತಿ, ಭ್ರಾಂತಿ, ಭ್ರಾಂತಿ
ನೋಡು. ಸ್ವಲ್ಪ ತೀಯನ್ನು ತೀ ಮಾಡು. ಅಲ್ಲಿ ಅಲ್ಲಿಗೆ ಅಲ್ಲಿಗೆ
ಅದೆಲ್ಲ ನೀನೇ ಹೇಳಿಕೊಡ್ತಿ.
ಬ್ರಾಹ್ಮಣ ಹೆಣ್ಣು.
ಬ್ರಾಹ್ಮಣ ಕನ್ಯೆ ನಾನು.
ಸರಿ, ಅಪ್ಪ ಯಾರು?
ಅಪ್ಪ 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 ಗೋವಿಂದ ಭಸ್ಮಾಸುರ.
ಹ್ಮ್, ಗೋವಿಂದ.
ಹ್ಮ್ ಹ್ಮ್ ಗೋವಿಂದ.
ಬ್ರಾಹ್ಮಣ ಹೆಣ್ಣು, ಅಪ್ಪನ ಹೆಸರು ಗೋವಿಂದ. ಗೋವಿಂದ ಭಟ್ರ ಮಗಳ? ಹಳೆ ಗೋವಿಂದ ಭಟ್ರ, ಮಧ್ಯ ವಯಸ್ಸಿನ ಗೋವಿಂದ ಭಟ್ರ?
ಹುಚ್ಚು ಭಸ್ಮಾಸುರ.
ಮತ್ತೆ
ನನ್ನ ಕಥೆಯನ್ನು ಪೂರ್ತಿ ಕೇಳುವುದಿಲ್ಲ ನೀನು.
ಮತ್ತೆ ಗೋವಿಂದ ಭಟ್ರ ಮಗಳು.
ನನ್ನ ಭಾವನೆಯನ್ನು ಅರ್ಥವೇ ಮಾಡಿಕೊಳ್ಳುವುದಿಲ್ಲ ನೀನು.
ಏನು ನಿನ್ನ ಭಾವ?
ಇದು ಗೋವಿಂದ ಅಂತ ಹೇಳಿದ್ರೆ ನನ್ನ ಅಪ್ಪ ನಾನು ಹುಟ್ಟುವುದಕ್ಕಿಂತ ಮುಂಚಿತವಾಗಿ ಈ ಲೋಕವನ್ನು ಬಿಟ್ಟು ಗೋವಿಂದನ ಪಾದವನ್ನು ಸೇರಿಬಿಟ್ಟ.
ಹ್ಮ್, ನಿನ್ನಪ್ಪ ನೀನು ಹುಟ್ಟುವುದಕ್ಕೆ ಮೊದಲೇ ಮಡಿದು ಹೋದ.
ಹ್ಮ್ ಮಡಿದು ಹೋದ.
ನೀನು ಹುಟ್ಟುವುದಕ್ಕೆ ಎಷ್ಟು ದಿನ ಮೊದಲು? ಒಂಬತ್ತು ತಿಂಗಳು ಮೊದಲು ಅಲ್ಲ ಆಮೇಲೆ?
ನಿನಗೆ ಅದು ಪ್ರಶ್ನೆ ಯಾಕೆ ಈಗ? ನಾನು ಹುಟ್ಟಿದ ಕ್ಷಣವೇ ಅವನು ಹೋದ.
ಹಾಗೆ ಸರಿ.
ಹ ಹ್ಮ್ ಅಮ್ಮ ಅಮ್ಮ ಉಮ್ಮ ಉಮ್ಮ.
ಹಾಗಿದ್ರೆ ಅಮ್ಮ? ಹ್ಮ್, ಗೋವಿಂದ ಭಟ್ಟ ಸಮರ್ಥರಿದ್ದಾರೆ.
ಯಾಕೆ?
ಒಬ್ಬಳು ಉಮ್ಮನಿಗೆ ಕೈಗೊಟ್ಟಲ್ಲ.
ಯಾವ ಉಮ್ಮ?
ನೀನು ಹೇಳಿದ್ಯಲ್ಲ ಉಮ್ಮ ಅಂತ.
ಅಯ್ಯೋ ದೇವರೇ, ಅದು ನನ್ನ ಭಾವ ಹಾಗೆ. ಅಮ್ಮ ಯಾರು ಅಂತ ಗೊತ್ತಿಲ್ಲ, ಹಾಗಾಗಿ ಉಮ್ಮ ಅಂತ ಹೇಳಿ, ಗೊತ್ತಿಲ್ಲ ಅಂತ ಹೇಳಿ.
ಆ ಉಂಬಪ್ಪ ಗೊತ್ತಿಲ್ಲ ಅಂದ್ರೆ ಅರ್ಥ ಆಗ್ಲಿಲ್ಲ.
ಅಮ್ಮನು ನನ್ನನ್ನು ಹಡೆದ ಕ್ಷಣವೇ ಸತ್ತು ಹೋದ್ಲು.
ಹಾಗಿದ್ರೆ ಅಪ್ಪ ಅಮ್ಮನನ್ನು ಮುಕ್ಕಿ ತಿಂದವಳು.
ಇಂಥ ಮುಖಿದಿಂದವಳು.
ವಿಷಯ ಸತ್ಯವೇ ಅಲ್ಲ?
ಯಾಕೆ ಹಾಗೆ ಹಾಗೆ ಯಾಕೆ ಹೇಳುದು?
ನೀನು ಹುಟ್ಟುವಾಗಲೇ ಅಪ್ಪ ಅಮ್ಮನನ್ನು ಕಳ್ಕೊಂಡೆ.
ಆಗಲ್ಲ, ನನ್ನ ದೌರ್ಭಾಗ್ಯ.
ಹ್ಮ್, ಸರಿ.
ಹ್ಮ್ ಅಪ್ಪನೂ ಇಲ್ಲ, ಅಮ್ಮನೂ ಇಲ್ಲ.
ಹಾಗಿದ್ರೆ ನಿನ್ನನ್ನು ಪೋಷಿಸಿದವರು ಯಾರು?
ಹ್ಮ್ ಆಚೆ ಮನೆಯ ಜಗಜಮ್ಮ, ಈಚೆ ಮನೆಯ ವನಜಮ್ಮ, ಈಚೆ ಮನೆಯ ಕನಕಮ್ಮ, ಹೀಗೆಲ್ಲ ಸೇರಿ ಸಾಕಿದ್ದು.
ಆಚೆ ಮನೆಯ ಸೋಮಣ್ಣ, ಈಚೆ ಮನೆಯ ತೂಮಣ್ಣ ನಿನ್ನ ಮೇಲೆ ಕಣ್ಣ ಹಾಕ್ಲಿಲ್ಲಲ್ಲ?
ಯಾಕೆ ಯಾಕೆ ನೀ ಯಾಕೆ ಅನುಮಾನದೆಲ್ಲ?
ಅಲ್ಲ, ಕೇಳಿದ್ದು ನಾನು, ಕೇಳಿದ್ದು. ಅವರು ಸಾಕ್ತಿದ್ರೆ ಇನ್ನೂ ವಿಶೇಷ ಆಗ್ತಿದ್ದೆ.
ಆ ಹಾಗೆ ಅದರಲ್ಲಿ ನನ್ನನ್ನು ಪ್ರೀತಿಯಿಂದ ಸಾಕಿದ್ದು ಒಬ್ಬಳು ಅಜ್ಜಿ.
ಹ್ಮ್, ಅಜ್ಜಿ ಅಜ್ಜಿ ಸಾಕಿದ ಮಗು ಬೊಜ್ಜಕ್ಕೂ ಆಗ್ಲಿಕ್ಕಿಲ್ಲ.
ಅಜ್ಜಿ ನಾನ್ ಬರ್ತೇನೆ.
ಇಲ್ಲ, ಬೇಸರ ಮಾಡಬೇಡ.
ಮತ್ತೆಂತದ್ದು ನಿನ್ ಶಾಪ?
ನಿನಗೆ ಬೇಸರ ಆಗಬೇಕು ಅಂತ ನಾನು ಹೇಳಿದ್ದಲ್ಲ, ನನಗೆ ಗೊತ್ತಿದ್ದದನ್ನು ಹೇಳಿದ್ದಷ್ಟೇ.
ಆ ಅಜ್ಜಿ ಸಾಕಿದ ಮೊಮ್ಮಗಳು.
ಆಗ್ಲಿ, ನಿನಗೊಂದು ಹೆಸರಿಟ್ಟಿರ್ಬೇಕಲ್ಲ.
ಹ್ಮ್
ನೀನು ಹಾಗೆ ಹೇಳಿದ್ರೆ ನನಗೆ ಕೇಳುವುದಿಲ್ಲ.
ಯಾಕೆ?
ನನ್ನ ಕಿವಿ ಸರಿ ಇಲ್ಲ, ಕಿವಿಯ ಒಳಗೆ ತುಂಬಾ ಬೂದಿ ತುಂಬಿಕೊಂಡಿದೆ.
ಹೌದಾ? ಆ ಹಾಗೆ
ನಾನಂದ್ರೆ ಬೂದಿಯ ಮಧ್ಯೆ ಹುಟ್ಟಿಕೊಂಡದ್ದಲ್ವ.
ಆ ಹಾಗೆ.
ನಾನು ಜೀವನದಲ್ಲಿ ಇದುವರೆಗೆ ಸ್ನಾನ ಮಾಡಲಿಲ್ಲ.
ಹ್ಮ್ ಯಾಕೆ?
ಯಾಕೆ? ನನ್ನ ಅಪ್ಪ ಸ್ನಾನ ಮಾಡುವುದಿಲ್ಲ, ಹಾಗೆ ನಾನು ಸ್ನಾನ ಮಾಡಲಿಲ್ಲ.
ಹಾಗೆ. ಮೋಹಿನಿ, ಆ ಜಗನ್ಮೋಹಿನಿ.
ಮೋಹಿನಿ, ಜಗನ್ಮೋಹಿನಿ, ನನ್ನ ಮನಮೋಹಿನಿಯೇ ಸರಿ.
ಹ್ಮ್
ಇನ್ನು ಒಂದು ಒಂದು ಪ್ರಶ್ನೆ, ತಪ್ಪು ತಿಳಿದುಕೊಳ್ಬೇಡ.
ಎಂತದ್ದು? ಹಾ,
ನೀನು ಇನ್ನೊಬ್ಬರು ಕೇಳಿದ್ರೆ ಹೇಳಬಾರದು, ನಾನು ಕೇಳಿದ್ರೆ ಹೇಳಬೇಕು.
ನಾ ಹೇಳಬಾರ್ದು. ಯಾವುದದು?
ಪ್ರಾಯ
ಹಾಗೆಲ್ಲ ಕೇಳಬಾರ್ದು ಹೆಣ್ಣು ಮಕ್ಕಳಲ್ಲಿ ಪ್ರಾಯವನ್ನು.
ದೇವರನ್ನೇ ಕೇಳಬಾರದು, ನಾನು ಕೇಳಬಹುದು.
ನಿನ್ನಲ್ಲಿ ಹೇಳ್ತೇನೆ ನಾನು, ಯಾರಲ್ಲಿ ಹೇಳಬೇಡ.
ಹ್ಮ್
ನನಗೆ ಹದಿನೈದು ವರ್ಷ ದಾಟಿ ಹನ್ನೊಂದು ತಿಂಗಳು ಕಳೆದು ಇಪ್ಪತ್ತೊಂದು ದಿವ ಇಪ್ಪತ್ತೊಂಬತ್ತು ದಿವಸ ದಾಟಿ ಹದಿನಾರಕ್ಕೆ ಜಾರಿದ್ದಷ್ಟು ಈಗ ನಾನು
ಹ್ಮ್ ಹ್ಮ್ ಹಾಗಿದ್ರೆ ನಾಳೆಗೆ ನಿನಗೆ
ಹದಿನಾರು.
ದೇವರಿಗೆ ಸಾವಿರ ನಮಸ್ಕಾರ.
ಯಾಕೆ?
ನನಗೆ ನಿನ್ನೆಗೆ ಹದಿನೇಳು ಆದದ್ದಷ್ಟೇ. ಎಂತ ಒಂದು ಯೋಗ!
ಯಾಕೆ?
ಇವಳಿಗೆ ಹದಿನಾರು, ನನಗೆ ಹದಿನೇಳು. ಎಲ್ಲಿಯಾದ್ರೂ ನನಗೆ ಹದಿನೇಳು, ಇವಳಿಗೆ ಹದಿನೆಂಟು ಆಗ್ತಿದ್ರೆ ನಮಗೆ ವ್ಯವಹಾರ ಮುಂದುವರಿಸುವುದಕ್ಕೆ ಆಗ್ತಿತ್ತ?
ಹ್ಮ್ ಯಾವ ವ್ಯವಹಾರ?
ಅಲ್ಲ, ಈ ವ್ಯವಹಾರ
ಈಗ ನನಗೆ ಹದಿನಾರು ಆಗ್ಬೇಕೆ, ನಿಂಗೆ ಹದಿನೇಳ?
ಅಲ್ಲ, ನನಗೆ ಹದಿನೇಳು ಆದದಕ್ಕೆ ನಿನಗೆ ಹದಿನಾರು.
ಮತ್ತೆ ಅಯ್ಯೋ ದೇವರೇ, ಇಲ್ಲದಿದ್ರೆ ಇದು ಹದಿನೇಳರದ್ದ?
ಏನಯ್ಯೋ, ಮತ್ತೆ ಎಷ್ಟಾಗೆ ಕಾಣ್ತದೆ
ಇದು ಏಳನ್ನು ಈಚೆ ಹಾಕಿ ಒಂದನ್ನು ಈಚೆ ಹಾಕ್ಬೇಕ?
ಅಂದ್ರೆ
ಎಪ್ಪತ್ತು.
ಇದು ಹದಿನಾರರಿಂದ, ಇದು ಒಂದನ್ನು ಆಚೆ ಹಾಕಿ ಆರನ್ನು ಈಚೆ ಹಾಕುವಾಗ ಎಷ್ಟಾಗ್ತದೆ?
ಮತ್ತೆ ಇದನ್ನಾದ್ರೂ ನಂಬಿ
ಇದು ಎಪ್ಪತ್ತೊಂದು, ಇದು ಅರವತ್ತೊಂದು.
ಸರಿ.
ನಾವು ಹಾಗೆ ಸಮಾಧಾನ ಬೇಡ, ನಾವು ಚರ್ಚೆ ಮಾಡುವುದು ಬೇಡ, ನಾವೊಂದು ಒಪ್ಪಂದಕ್ಕೆ ಬರುವ.
ಸಮಾಧಾನ ಬೇಡ. ಹೇಗೆ?
ನಿನಗೆ ಹದಿನಾರು, ನನಗೆ ಹದಿನೇಳು.
ಹಾ ಸರಿ ಆದಿ.
ಹಾ ಸರಿ.
ಆಮೇಲೆ ಇದು ನನಗೊಂದು ರೋಗ ಭಸ್ಮಾಸುರ.
ಹ್ಮ್ ಇಷ್ಟು ಚಂದದ ಹುಡುಗಿಗೆ ರೋಗ.
ಎಂತದ್ದು? ಏನಾಯ್ತು ಭಸ್ಮಾಸುರ?
ಕೆಮ್ಮು ಜೋರುಂಟ?
ಯಾವುದಕ್ಕೆ?
ಅಲ್ಲ, ರೋಗ ಬರುವಾಗ ಕೆಮ್ಮು ಜೋರುಂಟ?
ನೀ ಯಾವ ರೋಗ ಹೇಳುದು?
ನೀನು ಹಲಸಿನ ಹಣ್ಣು ತಿನ್ನು, ಕಡಿಮೆ ಆದ್ರೂ ಆದೀತು.
ಹ್ಮ್ ಅದಕ್ಕೆ ಮತ್ತದ್ವಾ? ಅದಲ್ಲ, ದೈಹಿಕವಾದಂತಹ ರೋಗದ ಬಗ್ಗೆ ಹೇಳಿದ್ದಲ್ಲ, ಮನಸ್ಸಿನ ರೋಗ.
ಮತ್ತೆ ಇದು ಡೈ ಬರ್ತಾನೆ ನಾನು.
ಆ ಆ ಭಸ್ಮಾಸುರನಿಗೆ ಏನಾಗಿದೆ?
ಶರೀರದ ರೋಗಕ್ಕಾದರೂ ಔಷಧಿ ಉಂಟು, ಈ ಮಾನಸಿಕಕ್ಕೆ ಔಷಧಿ ಇಲ್ಲ.
ಆ ಮಾನಸಿಕ ನಿನ್ನ ಮನೆಯವರು, ನಾನು ಮಾನಸಿಕ ಹೇಳಿದ್ದಲ್ಲ.
ಮತ್ತೆ ನೀನಲ್ಲ ಹೇಳಿ, ಮತ್ತೆ
ಅದು ಎಂತದ್ದು ಗೊತ್ತಿಲ್ಲ, ಅದು ಈ ಪ್ರಾಯದಲ್ಲಿ ಎಲ್ಲಾ ಹೆಣ್ಣು ಮಕ್ಕಳಿಗೆ ಆಗುವಂತಹ ಒಂದು ರೋಗ.
ಯಾವುದದು?
ಅದು ಕೂತ್ರೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಿಂತ್ರೆ ನಿಲ್ಲುವುದಕ್ಕೆ ಆಗುದಿಲ್ಲ, ಊಟ ಮಾಡಿದ್ರೆ ಊಟ ಸೇರುವುದಿಲ್ಲ, ನಿದ್ದೆ ಮಾಡಿದ್ರೆ ನಿದ್ದೆ ಹತ್ತುವುದಿಲ್ಲ, ಎಲ್ಲಿಗಾದ್ರೂ ಹೋಗ್ಬೇಕಂತ ಅನ್ನಿಸುವುದು.
ಹ್ಮ್ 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 ಅಜ್ಜಿ ಏನು ಹೇಳಿದ್ರು
ಹಾಗೆ ಹೋಗಿ ನನ್ನ ಅಜ್ಜಿಯಲ್ಲಿ ಕೇಳಿದೆ ನಾನು. ಅಜ್ಜಿಗೂ ಈ ಪ್ರಾಯದಲ್ಲಿ ಇದೇ ರೋಗ ಇತ್ತಂತೆ.
ಅಂದ್ರೆ ನಿನ್ನ ಅಜ್ಜಿಗೂ ಯೌವನದಲ್ಲಿ ಈ ರೋಗ ಇತ್ತು ಅಂತ ಹೇಳಿದ್ರು.
ಈ ಹಾ ಹೌದು.
ಈ ಮಧ್ಯೆ ಒಂದು ಪ್ರಶ್ನೆ, ನಿನ್ನ ಅಜ್ಜಿಗೆ ಈಗ ರೋಗ ಉಂಟ?
ಎಂತದ್ದು? ಯಾಕೆ ಇದ್ರೆ ಏನು?
ಇದ್ರೆ ಒಂದು ಅಜ್ಜನ ವ್ಯವಸ್ಥೆ ಮಾಡುವ ಅಂತ.
ಓ ಹಾಗೆ ಅಜ್ಜಿ ಹೇಳಿದ್ದು, ನಿನಗೆ ಈಗ ಮದುವೆಯ ಪ್ರಾಯ ಆಯಿತು, ನಿನಗೆ ಬೇಕಾದಂತಹ ವ್ಯವಸ್ಥೆ ಏನಂತೆ ಮದುವೆ ಆಗ್ಬೇಕು ನೀನು.
ಹ್ಮ್ ಸರಿ, ಸರಿ, ಬೇಕೆ?
ಮದುವೆ ಆಗ್ಬೇಕಾದ್ರೆ ಗಂಡು ಬೇಕು ನಿನಗೆ. ಗಂಡು ಹುಡುಕಿ ಎಲ್ಲ ಆಯ್ತು, ಗಂಡು ಸಿಗ್ಲಿಲ್ಲ.
ಎಲ್ಲಿಯೂ ಸಿಗಲಿಲ್ಲ.
ಇಲ್ಲ.
ಹಾ,
ಆಮೇಲೆ ನೀನೇ ಹುಡುಕಿಕೊಂಡು ಹೋಗು ಅಂತ ಹೇಳಿದ್ಲವಳು.
ಹ್ಮ್, ಸರಿ.
ನಾನೇ ಹುಡುಕಿಕೊಂಡು ಹೋದೆ. ವರನನ್ನು ಅರಸುತ್ತಾ ಅರಸುತ್ತಾ ಮೇಲೆ ಹೋದೆ.
ಮೇಲೆ ಅಂದ್ರೆ ಅಲ್ಲಿ ಏನಾಯ್ತು?
ಆ ಸ್ವರ್ಗಲೋಕಕ್ಕೆ ಸೇರಿದೆ. ಸ್ವರ್ಗಲೋಕದವರು ಎಷ್ಟು ಚಂದ ಭಸ್ಮಾಸುರ, ಅವರನ್ನೇ ಮದುವೆ ಆಗುವುದಂತ ನಿಶ್ಚಯ ಮಾಡಿಬಿಟ್ಟೆ.
ಹಾ, ಬಹಳ ಸುಂದರ. ಮತ್ತೆ ಏನು?
ಆದ್ರೆ ಏನು ಮಾಡುವುದು, ಸ್ವರ್ಗಲೋಕದವರು ಕಣ್ಣೇ ಮುಚ್ಚುವುದಿಲ್ಲ, ಅವರನ್ನು ಹೇಗೆ ಮದುವೆ ಆಗುದು?
ಸ ಅಂತವರನ್ನು ಮದುವೆ ಆಗಬಾರದು.
ಅವರನ್ನು ಮದುವೆ ಆಗಬಾರದು.
ಈ ಕತ್ತಲೆ ಇದ್ದರೆ ಮಾತ್ರ ಬೆಳಕಿಗೆ ಸೌಂದರ್ಯ ಇರುವುದು.
ಹ ಹ್ಮ್ ಇರುವುದು.
ಬೆಳಕಿದ್ರೆ ಮಾತ್ರ ಕತ್ತಲೆಗೆ ಬೆಲೆ.
ಅವರನ್ನು ಬಿಟ್ಟೆ.
ಕಣ್ಣೇ ಮುಚ್ಚುವುದಿಲ್ಲ ಅಂತ ಆದ್ರೆ ಸೌಂದರ್ಯ ಆಸ್ವಾದನೆಯನ್ನು ಮಾಡುವುದಕ್ಕೆ ಅವರಿಗೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಅವರನ್ನು ಬಿಟ್ಟೆ.
ಆಮೇಲೆ
ಆಮೇಲೆ ನೇರವಾಗಿ ಪಾತಾಳಕ್ಕೆ ಹೋದೆ.
ಅಲ್ಲೇನಾಯ್ತು?
ಪಾತಾಳದವರು ಬಹಳ ಚಂದ ಭಸ್ಮಾಸುರ.
ನಾಗವೀರರು.
ಆದ್ರೆ ಏನು ಮಾಡೋಣ, ಪಾತಾಳದವರಿಗೆ ಸೊಂಟದಿಂದ ಕೆಳಗೆ ಬಲವೇ ಇಲ್ಲ.
ಏನು ಜಾಣೆ ನೀನು?
ಯಾಕೆ
ಸೊಂಟದಲ್ಲಿ ಬಲ ಇಲ್ಲದ ಹುಡುಗರನ್ನು ದೇವರಾಣೆ ಮದುವೆ ಆಗಬಾರ್ದು, ಆಯ್ತಾ?
ಅದ್ಯಾಕೆ ಹಾಗೆ?
ಇಡೀ ಇರುವುದೇ ಸೊಂಟದಲ್ಲಿ.
ಹೌದಾ?
ಹಾ, ಮತ್ತೆ ಮತ್ತೆ ಹ್ಮ್ ಹ್ಮ್ ಹ ಹೌದೌದು.
ಆ ಆಗ್ಲಿ, ಅವರನ್ನು ಬಿಟ್ಟೆ. ಭೂಲೋಕವನ್ನು ಸೇರಿದೆ. ಭೂಲೋಕದಲ್ಲಿ ಇರುವುದು ಚಂದ ಚಂದದವರು. ಆದ್ರೆ ಒಂದು ಕೊರತೆ ಭಸ್ಮಾಸುರ.
ಏನು ಏನು?
ಒಬ್ಬೊಬ್ಬರಿಗೆ ಒಂದೊಂದು ಕೊರತೆ. ಒಬ್ಬರಿಗೆ ಕಣ್ಣು ಕಾಣುವುದಿಲ್ಲ, ಇನ್ನೊಬ್ಬರಿಗೆ ಕಿವಿ ಕೇಳುವುದಿಲ್ಲ, ಇನ್ನೊಬ್ಬರದು ಮೂಗು ಸರಿ ಇಲ್ಲ, ಇನ್ನೊಬ್ಬರದ್ದು ಬಾಯಿ ಸರಿ ಇಲ್ಲ, ಇನ್ನೊಬ್ಬರದ್ದು ಕೈ ಸರಿ ಇಲ್ಲ, ಇನ್ನೊಂದು ಕಾಲು ಸರಿ ಇಲ್ಲ.
ಹ್ಮ್ ಹ ಹ ಹ ಹ ಹ
ಎಲ್ಲಾ ಸರಿ ಇದ್ದವರಿಗೆ ತಲೆಯೇ ಸರಿ ಇಲ್ಲ.
ಹೌದು, ಹಾಗೂ ಇರ್ತಾರೆ.
ಕೆಲವರಿಗೆ ತಲೆ ಸರಿ ಉಂಟು, ತಲೆಯಲ್ಲಿ ಕೂದಲಿಲ್ಲ. ಎಂತದ್ದು?
ಅದ್ಯಾಕೆ ಹೇಳಿದ್ದು?
ಈಗ ಕೂದಲಿದ್ರೆ ಮಾತ್ರ ಚಂದ ಕಾಣುದು, ಪೌರುಷತ್ವದ ಸಂಕೇತ.
ಅಲ್ಲ, ತಲೆಗೂದಲು ಇಲ್ಲದೆ ಇರುವುದಕ್ಕೂ ದಾಂಪತ್ಯ ಜೀವನವನ್ನು ಸಾಗಿಸುವುದಕ್ಕೂ ಯಾವ ಸಂಬಂಧವೂ ಇಲ್ಲ.
ಹ್ಮ್ ಹಾ, ಯಾರು ಹೇಳಿದ್ದು?
ಓರ್ವನ ತಲೆಯಲ್ಲಿ ಕೂದಲು ಇಲ್ಲ ಅಂತಾದ್ರೆ ಅವ ಮಹಾಪುರುಷ ಎನ್ನುವುದೇ ಲೆಕ್ಕಾಚಾರ.
ಹ್ಮ್ ಅದು ಹೇಗೆ?
ಆಧಾರ ಸಮೇತ ನಾನು ಹೇಳ್ತೇನೆ.
ಹೇಗೆ ಅದು?
ಹೆಣ್ಣು ಮಕ್ಕಳ ಕೂದಲು ಬೋಳಾಗ್ತದ?
ಹೆಣ್ಣು ಮಕ್ಕಳಿಗೆ ಕೂದಲು ಬೋಳಾಗುದಿಲ್ಲ,
ಎಲ್ಲಿಯಾದರೂ ರೋಗ ಬಂದ್ರೆ ಆಗ್ತದೆ, ಇಲ್ಲ ಅಂತಾದ್ರೆ ಹೆಣ್ಣು ಮಕ್ಕಳಿಗೆ ಕೂದಲು ಬೋಳಾಗುವುದಿಲ್ಲ.
ಆಗ್ತದೆ, ಬೋಳಾಗುದಿಲ್ಲ ಹೆಣ್ಣು ಮಕ್ಕಳು.
ಬೋಳಾಗದೇ ಇರುವುದು ಹೆಣ್ಣಿಗೆ ಭೂಷಣ, ಗಂಡು ಮಕ್ಕಳಿಗೆ ಬೋಳಾಗ್ತದೆ.
ಸರಿ, ಗಂಡು ಮಕ್ಕಳದ್ದು ಬೋಳಾಗ್ತದೆ, ಗಂಡು ಮಕ್ಕಳು.
ಹಾಗಿದ್ದರೆ ಬೋಳಾಗುವುದು ಪುರುಷರಿಗೆ ಲಕ್ಷಣ, ಪುರುಷರಿಗೆ ಭೂಷಣ.
ಸರಿ. ಹ್ಮ್
ಓರ್ವ ಪುರುಷನ ತಲೆಗೂದಲು ಸಂಪೂರ್ಣವಾಗಿ ಬೋಳಾಯಿತು ಅಂತಾದ್ರೆ ಅವ ಮಹಾಪುರುಷ ಎನ್ನುವುದೇ ಲೆಕ್ಕಾಚಾರ.
ಹ ಹ್ಮ್ ಹೌದಾ?
ಆಧಾರ.
ಆಧಾರ.
ಈಗ ನಾನು ಯಾಕೆ ಹೇಳಿದೆ, ನಾನು ಅವರ ಪರವಾಗಿ ವಾದಿಸಿದ್ದು.
ಹ್ಮ್ ಹ್ಮ್
ನನ್ನ ತಲೆಗೂದಲು ನೋಡು, ನನ್ನ ಹಣೆಯಲ್ಲಿ ಎಲ್ಲ ಇದೆ.
ಹೌದಾ? ನಿನ್ನ ತಲೆ ಕೂದಲಿನ ಹಣೆಯಲ್ಲಿದೆ, ಒಂದು ಅರ್ಧ ಗಂಟೆ ಬಿಟ್ಟು ಬಂದು ನೋಡ್ಬೇಕು.
ಅರ್ಧ ಗಂಟೆ ಬಿಟ್ಟ ಕೂಡಲೇ ನಾನು ಸ್ನಾನ ಮಾಡ್ತೇನೆ, ಆಗ ತಲೆಗೂದಲೆಲ್ಲ ಒಪ್ಪ ಓರಣಾಗಿರ್ತದೆ.
ಆ ಹೌದು, ಒಪ್ಪ ವರ್ಣವಾಗಿರ್ತದೆ.
ಸರಿ, ಬಿಟ್ಟೆ.
ಬಿಡೋಣ. ಹಾಗಾಗಿ ನಿನ್ನನ್ನು ಕಂಡಾಗ ನೀನೊಬ್ಬ ಸಮರ್ಥನಾದಂತಹ ವರ ಅಂತ ನನಗೆ.
ಹ್ಮ್ ಪರಮೇಶ್ವರನ ಪ್ರೀತಿಯ ಸುಕುಮಾರನಿದ್ದೇನೆ ನಾನು, ನಿನ್ನನ್ನು ಮದುವೆ ಆಗುತ್ತೇನೆ.
ಹಾ, ನೀನು ಮದುವೆ ಆಗುತ್ತೀಯಾ?
ಹ್ಮ್ ಏನು
ಆದ್ರೆ ಒಂದು ವಿಚಾರ ಭಸ್ಮಾಸುರ, ನೀನು ನನ್ನ ಮದುವೆ ಆಗಬೇಕಾದ್ರೆ ಒಂದು ಪಂಥವನ್ನು ನನ್ನಲ್ಲಿ ಗೆಲ್ಲಬೇಕು.
ಏನು?
ನಾನು ನಾಟ್ಯ ಮಾಡುವವರು,
ಹ್ಮ್.
ಅರ್ಥ ಆಯ್ತು ನನಗೆ.
ಎಂತದು?
ನಾಟ್ಯ ಕಲೆಯನ್ನು ನೀನು ಕಲಿತುಕೊಂಡಿದ್ದಿ.
ಆ
ಕೆಲವೆಲ್ಲ ಹೆಣ್ಣು ಮಕ್ಕಳಿಗೊಂದು ಆಸೆ ಇರ್ತದೆ, ತಾವು ಬಾಲ್ಯದಲ್ಲಿ ಕಲಿತಂತಹ ವಿದ್ಯೆಯನ್ನು ಮದುವೆಯಾದ ಮೇಲೆ ಗಂಡ ಪ್ರದರ್ಶಿಸುವುದಕ್ಕೆ ಅವಕಾಶ ಕೊಡುವುದಿಲ್ಲ ಎನ್ನುವ ಬೇಸರ.
ಏನು? ಹ್ಮ್ ಆ ಹ್ಮ್ ಹಾ ಹಾ ಯಾಕೆ?
ಆದ್ರೆ ನೀನು ಬೇಸರ ಮಾಡಬೇಡ. ನಾನು ಮದುವೆಯಾದ ಮೇಲೆ ನಿನಗೆ ಎಲ್ಲಿ ನಾಟ್ಯ ಕಾರ್ಯಕ್ರಮ, ನಾಟ್ಯ ವೈಭವ ಇದ್ರೂ ನಿನ್ನನ್ನು ನಾನು ಕರೆದುಕೊಂಡು ಹೋಗ್ತೇನೆ.
ಆ ಅಯ್ಯಯ್ಯೋ,
ನಿನ್ನ ಚೀಲ ಬೇಕಿದ್ರೆ ನಾನೇ ಹಿಡ್ಕೊಳ್ತೇನೆ.
ನೀನ್ ಮದುವೆ ಆಗ
ಸುಲಭದಲ್ಲಿ ಸಂಪಾದನೆ ಆಗುದಿದ್ರೆ ಯಾಕೆ ಬೇಡ ಅಂತ ಹೇಳು.
ನನ್ನ ಚೀಲವನ್ನು ಹಿಡಿಲಿಕ್ಕೆ ನೀನ್ ಮದುವೆ ಆಗುದಾ?
ಮತ್ತೆ ನಿನ್ನ ಚೀಲ ನಾನು ಹಿಡಿಯದೆ ಮತ್ತೆ ಯಾರು ಹಿಡಿಯೋದು?
ಮದುವೆ ಆದ್ರೆ ಮಾತ್ರ ಅಲ್ವಾ?
ಹೌದು.
ಆದರೆ ಅದಲ್ಲ, ಪಂಥ ಏನು ಅಂತ ಕೇಳಿದ್ರೆ ನಾನು ನಾಟ್ಯ ಮಾಡುವವಳು.
ಮತ್ತೆ ಹ ಹೇಗೆ?
ಮೊದಲೇ ತೀರ್ಮಾನ ಮಾಡಿದ್ದೇನೆ, ನನ್ನನ್ನು ಯಾರು ನಾಟ್ಯದಲ್ಲಿ ಸೋಲಿಸ್ತಾನೋ ಅವನನ್ನೇ ವರಿಸುವುದು ಎನ್ನುವ ಹಾಗೆ.
ಹ್ಮ್ ಹಾಗೆ ಹಾಗಿದ್ರೆ ನಾನು ನಿನ್ನನ್ನು ನಾಟ್ಯದಲ್ಲಿ ಸೋಲಿಸಿದ್ರೆ ನೀನು ನನ್ನನ್ನು ಸರಿ, ನೀನು ಸೋತ್ರೆ ನೀನು ನನ್ನನ್ನು ಮದುವೆ ಆಗದೆ, ಒಂದು ವೇಳೆ ನಾನು ಸೋತ್ರೆ ನಾನು ನಿನ್ನನ್ನು ಮದುವೆ ಆಗದೆ.
ಹ್ಮ್ ಹಾ ಮದುವೆ ಆಗುತ್ತೇನೆ. ಹಾ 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 ಅದ್ಯಾಕೆ ಹಾಗೆ? ಈಗ ನೀನ್ ಸೋತ್ರೆ ಹೇಗೆ?
ನೀನು ಸೋತ್ರೆ ನೀನು ನನ್ನನ್ನು ಮದುವೆ ಆಗು, ನಾನು ಸೋತ್ರೆ ನಾನು ನಿನ್ನನ್ನು ಮದುವೆ ಆಗು.